ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. CLP meeting ನಂತರ CM DCM Delhi flight ಹತ್ತಾರೆ. ಒಂದು ಈ ಕಡೆ CLP ಮೀಟಿಂಗಲ್ಲಿ ಸುರ್ಜೇವಾಲಾ ಖಡಕ್ ಆದೇಶವನ್ನು ಹೊರಡಿಸಿ ಶಾಸಕರಿರ್ಬೋದು, CM ಇರ್ಬೋದು, DCM ಇರ್ಬೋದು, ಎಲ್ಲರೂ ಒಟ್ಟಿಗೆ ತಗೊಂಡೋಗಿ ಯಾವುದೇ ಗೊಂದಲಗಳು ಬೇಡ ಅಂತ ಆದೇಶವನ್ನು ಮಾಡಿದ್ರೆ, ಆದೇಶವನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲೇ ಒಂದು ಬಿಗ್ ಡೆವಲಪ್ಮೆಂಟ್ ಆಗುತ್ತೆ. ಬಹಿರಂಗವಾಗಿ 50 ಶಾಸಕರ ದಾಳವನ್ನು ಉರುಳಿಸಲಾಗುತ್ತೆ. ಸೊ ಹಾಗಾದ್ರೆ ಏನಿದು ಆ ಬಿಗ್ ಡೆವಲಪ್ಮೆಂಟ್ ಎಲ್ಲವನ್ನ ನಿಮ್ಮ ಮುಂದಿಡ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಸುರ್ಜೇವಾಲಾ ಅವರು ಕರ್ನಾಟಕಕ್ಕೆ ಬರ್ತಾರೆ. ಕರ್ನಾಟಕದಲ್ಲಿ ಏನು ಗೊಂದಲಗಳಿರ್ತವೆ ಆ ಗೊಂದಲಗಳಿಗೆ ತೆರೆ ಎಳೆಯುವಂಥ ಕೆಲಸವನ್ನ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಜೊತೆಗೆ ಎಲ್ಲರೂ CLP ಅಂತ ಒಂದು ಮೀಟಿಂಗ್ ಮಾಡಿ ಎಲ್ಲ ಬಂದವ್ರನ್ನ ಒಟ್ಟಿಗೆ ಸೇರಿಸಿ ಏನು ಗೊಂದಲಗಳಿರುತ್ತೆ ಆ ಗೊಂದಲಕ್ಕೆ ತೆರೆ ಎಳೆಯುವ ಪ್ರಯತ್ನವನ್ನು ಮಾಡ್ತಾರೆ. ಈ ಪ್ರಯತ್ನವನ್ನ ಮಾಡಿ ಹೊರಟ ನಂತರ ಬೆಳಿಗ್ಗೆನೆ ದೆಹಲಿಗೆ ಹೊರಡ್ತೀನಿ ಅಂತಿದ್ದಂಥ ಸುರ್ಜೇವಾಲಾ ಅವ್ರನ್ನ ಇದ್ದಿದ್ದಾಗೆ ಮಧ್ಯರಾತ್ರಿ ಸಚಿವರೊಬ್ಬರು ಹೋಗಿ ಭೇಟಿ ಆಗ್ತಾರೆ. ಭೇಟಿಯಾಗಿ ತಮ್ಮ ಹವಾಲುಗಳನ್ನ ಹೇಳ್ಕೊಳ್ತಾರೆ. ನನಗೆ 50 ಶಾಸಕರು ಒತ್ತಾಯ ಇದೆ, ನಾನೊಬ್ಬ ಬಂದಿಲ್ಲ, ಬೇಕಾದ್ರೆ ಇವತ್ತು ವೆಯ್ಟ್ ಮಾಡಿ, ಇವತ್ತೊಂದು ದಿವಸ ವೆಯ್ಟ್ ಮಾಡಿ, 50ಕ್ಕಿಂತ ಹೆಚ್ಚು ಶಾಸಕರು ನಿಮ್ಮನ್ನ ಭೇಟಿ ಆಗ್ಬೇಕು ಅಂತ ಬಯಸ್ತಾ ಇದ್ದಾರೆ, ನಿಮ್ಮ ಜೊತೆ ಮಾತನಾಡಬೇಕು ಅಂತ ಹೇಳ್ತಿದ್ದಾರೆ. ಆ ಎಲ್ಲ ಶಾಸಕರು ನಿಮ್ಮ ಜೊತೆ ಮಾತನಾಡ್ತಾರೆ, ನನ್ನನ್ನ ಅಧ್ಯಕ್ಷನಾಗುವಂತ ಒತ್ತಾಯವನ್ನ ಮಾಡ್ತಿದ್ದಾರೆ, KPCC ಅಧ್ಯಕ್ಷನಾಗಿ ಅನ್ನೋ ಒತ್ತಾಯವನ್ನ ನಿಮ್ಮ ಮುಂದಿರ್ತಾರೆ. ಹಾಗಾಗಿ ನಾನು ಓಪನ್ ಆಗಿ ಹೇಳ್ತಿದ್ದೇನೆ, ನಾನು ಅಧ್ಯಕ್ಷನಾಗಲೇಬೇಕು, KPCC ಅಧ್ಯಕ್ಷನಾಗಲೇಬೇಕು. ಯಾಕೆಂತಂದ್ರೆ ನಾನು ಸುಮ್ಮನೆ ಕೇಳ್ತಾ ಇಲ್ಲ, ಎಲ್ಲರೂ ಬಹಿರಂಗವಾಗಿ ಪ್ರಚಾರವನ್ನು ಪಡಿತಾರೆ. ನಾನು ಅಷ್ಟು ಖರ್ಚು ಮಾಡಿದೆ, ನಾನು ಪಕ್ಷ ಸಂಘಟನೆಗಾಗಿ ಹಾಗೆ ದುಡ್ದೆ ಹೀಗೆ ದುಡ್ದೆ ಅಂತ. ನಾನು ಯಾವುದೇ ಪ್ರಚಾರಕ್ಕಾಗಲಿ ಅಥವಾ ಯಾವುದೇ ಇಂಥ ವಿಷಯಗಳನ್ನು ನಾನು ಬಹಿರಂಗವಾಗಿ ಹೇಳಿಲ್ಲ. ಆದರೆ ಎಲ್ಲಕ್ಕಿಂತ ಹೆಚ್ಚು ಹಣವನ್ನು ಖರ್ಚು ಮಾಡಿದ್ದೇನೆ, ಜೊತೆಗೆ ತಂತ್ರಗಳನ್ನು ಮಾಡಿದ್ದೇನೆ, ಎಲ್ಲ ಪ್ಲಾನ್ ಮಾಡಿ ಉಪಚುನಾವಣೆಯಲ್ಲಿ ಅವರೆಲ್ಲ ಏನು ಮಾಡಿದ್ರು ಅದಕ್ಕಿಂತ ಹೆಚ್ಚು ಕೆಲಸವನ್ನು ಮಾಡಿ ಉಪಚುನಾವಣೆಯನ್ನು ಗೆಲ್ಲಿಸ್ಕೊಂಡು ಬಂದಿದ್ದೇನೆ ಅನ್ನೋ ಮಾತನಾಡಿದವರು ಸತೀಶ್ ಜಾರಕಿಹೊಳಿ. ಜೊತೆಗೆ ನನ್ನ ಸಮುದಾಯ, ನೀವು ನನ್ನನ್ನು ಅಧ್ಯಕ್ಷ ಮಾಡಿದ್ದೆ ಆದರೆ ಅಹಿಂದ ಸಮುದಾಯ ಅಷ್ಟೇ ಅಲ್ಲ, ನನ್ನ ಸಮುದಾಯ ಒಂದು ದೊಡ್ಡ ಸಮುದಾಯ ನಿಮ್ಮನ್ನು ಬೆಂಬಲಿಸುತ್ತೆ, ಕಾಂಗ್ರೆಸ್ ಬೆಂಬಲಕ್ಕೆ ನಿಲ್ಲುತ್ತೆ ಅನ್ನೋ ಮಾತನ್ನ ಸುರ್ಜೇವಾಲಾ ಮುಂದೆ ಹೇಳ್ತಾರೆ. ಆದ್ರೆ ಅದೇ ಸಂದರ್ಭದಲ್ಲಿ ಏನಾಗ್ತದೆ ನೋಡಿ, ಈಗ ಒಂದ್ ಕಡೆ ಯಾರು ಸತೀಶ್ ಜಾರಕಿಹೊಳಿ ಅವರು ಈಗ ಹೇಳ್ತಾ ಇದ್ರೆ, ಮತ್ತೊಂದ್ ಕಡೆ DKಶಿ ಬೆಂಬಲಿಗರು DKಶಿ ಮುಖ್ಯಮಂತ್ರಿ ಆಗೇ ಆಗ್ತಾರೆ, CM ನಂತರ CM Siddaramaiah ನಂತರ DKಶಿನೇ CM ಅಭ್ಯರ್ಥಿ. ಇಲ್ಲ ಅಂತಲ್ಲ, ನಮ್ಮ ಪಕ್ಷದಲ್ಲಿ CM candidates ಇಲ್ಲ ಅಂತಲ್ಲ, ಆದರೆ DCM DK Shivakumar ಈ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ನೆಕ್ಸ್ಟ್ ಉಳಿದಂಥವರಿಗೆ ಮುಂದೆ ಅವಕಾಶ ಇದೆ, ಆದರೆ ಈ ಬಾರಿ DK Shivakumar ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ಬಾಲಕೃಷ್ಣ ಇರ್ಬೋದು, ಚಲುವರಾಯಸ್ವಾಮಿ ಇಂಥವ್ರೆಲ್ಲರೂ ಹೇಳ್ತಿದ್ದಾರೆ. ಕಳೆದ ಉಪಚುನಾವಣೆಯಲ್ಲೂ ಕೂಡ ಇದೇ ಮಾತನ್ನ ಹೇಳಿದ್ರು. ಕಳೆದ ಚುನಾವಣೆಯಲ್ಲಿ, ಕಳೆದ ಏನು 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಇದೇ ಮಾತು ಮುನ್ನೆಲೆಗೆ ಬಂದಿತ್ತು. ಮಂಡ್ಯ, ಹಳೆ ಮೈಸೂರು ಭಾಗ, ಮಂಡ್ಯ ಅಷ್ಟೇ ಅಲ್ಲ, ಇಡೀ ಹಳೆ ಮೈಸೂರು ಭಾಗದಲ್ಲಿ DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡ್ತೇವೆ, ನಮ್ಮ ಸಮುದಾಯಕ್ಕೆ ಪೆನ್ನು ಪೇಪರ್ನ ಕೊಡಿ, ನನ್ನ ಕೈಗೆ ಪೆನ್ನು ಪೇಪರ್ ಕೊಡಿ, ನಮ್ಮ ಸಮುದಾಯಕ್ಕೆ ಏನ್ ಬೇಕೋ ಅದನ್ನ ನಾನು ಮಾಡ್ತೇನೆ ಅನ್ನೋ ಮಾತನ್ನ ಸ್ವತಃ DK Shivakumar ಹೇಳಿದ್ರು. ಇದೊಂದು ಅವಕಾಶ. ದೇವೇಗೌಡರು ಮುಖ್ಯಮಂತ್ರಿ ಮಾಡಿದ್ರಿ, SM Krishna ಮುಖ್ಯಮಂತ್ರಿ ಮಾಡಿದ್ರಿ, ಅದೇ ರೀತಿ ಕುಮಾರಸ್ವಾಮಿ ಅವರಿಗೆ ಆಶೀರ್ವಾದ ಮಾಡಿ ಮುಖ್ಯಮಂತ್ರಿ ಮಾಡಿದ್ರಿ, ನನಗೆ ಒಂದು ಅವಕಾಶವನ್ನು ಮಾಡಿಕೊಡಿ ಅಂತ DK Shivakumar ಅವರು ಕೂಡ ಕೇಳಿದ್ರು. ಈಗ ಅಷ್ಟೆಲ್ಲ ಆದ್ರೂ ಕೂಡ DK Shivakumar ಈಗ DCM ಆಗಿದ್ದಾರೆ, ಇನ್ನು CM ಆಗಿ CM ಕುರ್ಚಿಯಲ್ಲಿ ಕೂರ್ಲಿಲ್ಲ. DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಕಾರಣಕ್ಕೆ ಮಂಡ್ಯದಲ್ಲಿ 7ರಲ್ಲಿ 6 ಸ್ಥಾನವನ್ನ ಗೆದ್ದಿದ್ರು. 6 ಜನ ಶಾಸಕರ ಆಯ್ಕೆ ಆಗ್ತಾರೆ ಮಂಡ್ಯದಿಂದ. ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿಯನ್ನ ಸೋಲಿಸಿ JDSನ ಮೂಲೆ ಗುಂಪು ಮಾಡಿ ಕಾಂಗ್ರೆಸ್ಗೆ ಒಕ್ಕಲಿಗ ಸಮುದಾಯ ಬೆಂಬಲಿಸಿತ್ತು. ಬಹುದೊಡ್ಡ ಒಕ್ಕಲಿಗ ಸಮುದಾಯ ಕಾಂಗ್ರೆಸ್ ಬೆಂಬಲಕ್ಕೆ ನಿಂತಿದ್ರಿಂದಲೇ ಕಾಂಗ್ರೆಸ್ 136 ಸೀಟ್ಗಳನ್ನ ಗೆಲ್ತು ಅಂತ DK Shivakumar ಬೆಂಬಲಿಗರು ಹೇಳ್ತಿದ್ದಾರೆ. ಅದೇ ಸುರ್ಜೇವಾಲಾ ಹತ್ರ ಸತೀಶ್ ಜಾರಕಿಹೊಳಿ ಅವರು ಇಡ್ತಿರ್ತಕ್ಕಂಥ ವಿಚಾರವೇ ಬೇರೆ. ಅಹಿಂದ ಸಮುದಾಯ ಕೈ ಹಿಡಿದ್ರಿಂದ ಕಾಂಗ್ರೆಸ್ 136 ಸ್ಥಾನವನ್ನ ಗೆದ್ದಿದೆ. ಜೊತೆಗೆ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನನಗೆ 50 ಶಾಸಕರ ಬೆಂಬಲ ಇದೆ, ನೀವು ನನ್ನನ್ನ KPCC president ಆಗಿ ಆಯ್ಕೆ ಮಾಡಲೇಬೇಕು, ನಾನು ನಿಮ್ಮನ್ನು ಮುಖ್ಯಮಂತ್ರಿ ಮಾಡಿ ಅಂತ ಈಗ ಕೇಳಲ್ಲ, 2028ಕ್ಕೆ ನಾನೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳ್ಕೊಂಡಿದ್ದೆ, ನಾನು 28ರವರೆಗೆ ನಾನು ಏನೂ ಕೇಳಲ್ಲ, ನನ್ನನ್ನು ನೀವು KPCC ಅಧ್ಯಕ್ಷರನ್ನಾಗಿ ಮಾಡಿ ಅಂತ ಹೇಳ್ತಾ ಇದ್ರೆ, ಮತ್ತೊಂದು ಕಡೆ ಅವರ ಸಹೋದರ ರಮೇಶ್ ಜಾರಕಿಹೊಳಿ ಅವರು ಸತೀಶ್ ಸೈಲೆಂಟ್ ಆಗಿದ್ರೆ ಪಕ್ಷದಲ್ಲಿ ಉಳುಗಾಲ ಇಲ್ಲ, ಸತೀಶ್ ಅವರು ಸೈಲೆಂಟ್ ಆಗಿ ಕೂತಿದ್ರೆ ಪಕ್ಷದಲ್ಲಿ ಉಳುಗಾಲ ಇಲ್ಲ, ಪಕ್ಷದಲ್ಲಿ ಬೆಳೆಯಕ್ಕಾಗಲ್ಲ, ಪಕ್ಷದಲ್ಲಿ ಬೆಳೆಯಕ್ ಬಿಡಲ್ಲ, ತುಳಿದಾಕ್ತಾರೆ ಕಾಂಗ್ರೆಸ್ ಅಲ್ಲಿ, ನಾನು ಕಾಂಗ್ರೆಸ್ ಅಲ್ಲಿ ಬಂದವನೇ. ಸತೀಶ್ ಜಾರಕಿಹೊಳಿ ವೈಲೆಂಟ್ ಆದ್ರೆ ಮಾತ್ರ ಪಕ್ಷದಲ್ಲಿ ಬೆಳಿಬಹುದು ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ. ಜೊತೆಗೆ ಪಕ್ಷ ಬಿಡುವಂತ ಮಾತುಗಳನ್ನ ಆಡ್ತಾ ಇಲ್ಲ. ಕಾರಣ ಏನಂತಂದ್ರೆ, ಒಂದು ವೇಳೆ ಏನಾದ್ರು ಸತೀಶ್ ಜಾರಕಿಹೊಳಿ ಪಕ್ಷ ಬಿಟ್ಟು ಹೊರಗಡೆ ಹೋಗ್ತಾರೆ ಅಂದ್ರೆ ಸೀನಿಯರಿಟಿ ಕಾಂಗ್ರೆಸ್ ಅಲ್ಲಿ ಇವತ್ತೆಲ್ಲ ನಾಳೆ ಎರಡು ಚುನಾವಣೆ ಕಳೆದಾದ್ರೂ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ತಾರೆ, ಮುಖ್ಯಮಂತ್ರಿ ಅಭ್ಯರ್ಥಿ. ಒಂದು ವೇಳೆ ಏನಾದ್ರು ಸತೀಶ್ ಜಾರಕಿಹೊಳಿ ಪಕ್ಷವನ್ನು ಬಿಟ್ಟು ಹೊರಗಡೆ ಹೋದ್ರೆ ಖಂಡಿತವಾಗ್ಲೂ ಅವ್ರ ರಾಜಕೀಯ ಭವಿಷ್ಯ ಮಂಕಾಗುತ್ತೆ. ಹೋದ್ ಕೂಡಲೇ ಮುಖ್ಯಮಂತ್ರಿ ಹಾಕಾಗಲ್ಲ, ಯಾರು ಮುಖ್ಯಮಂತ್ರಿ ಮಾಡಲ್ಲ.
ಆದರೂ ಕೂಡ ಮಹಾರಾಷ್ಟ್ರದಲ್ಲಿ ಸಿಂಧೆ ಆದ್ರಲ್ಲ, ಆ ರೀತಿ ಕರ್ನಾಟಕದಲ್ಲಿ ಜಾರಕಿಹೊಳಿ ಅಂತವರು ಅಥವಾ DKಶಿ ಅಂತವ್ರು ಯಾರೇ ಪಕ್ಷ ಬಿಟ್ಟೋಗಿ ಇದು ಮಾಡಲಿ ಅಂತವ್ರನ್ನ ಅದೇ ರೀತಿಯಾದಂಥ ಒಂದು ಇದಕ್ಕೆ ತಳ್ತಾರೆ. ಸೊ ಹಾಗಾಗಿ ಇಲ್ಲಿ ಜೊತೆಗೆ ಇನ್ನೊಂದೇನೆಂದ್ರೆ BJP ಒಂದು ರೀತಿ ಹಿಂದುಳಿದವ್ರನ್ನ, ದಲಿತರನ್ನ ಅಥವಾ ಅಹಿಂದ ಸಮುದಾಯ ಅಂತ ನಾವೇನು ಕರಿತೀವಿ, ಅಹಿಂದ ಸಮುದಾಯದ ನಾಯಕರುಗಳನ್ನ ಮುಖ್ಯಮಂತ್ರಿ ಹುದ್ದೆಗೆ ಅಷ್ಟು ಸುಲಭ ಇಲ್ಲ, ಅಷ್ಟು ಸುಲಭ ಇಲ್ಲ. ಹಾಗಾಗಿ ಯಾವುದೇ ಅಹಿಂದ ವ್ಯಕ್ತಿ ಹೆಜ್ಜೆಯನ್ನು ಹೊರಗಿಡೋದಕ್ಕಿಂತ ಮೊದಲು ಯೋಚನೆಯನ್ನು ಮಾಡ್ತಾರೆ. ಸೊ ಸತೀಶ್ ಜಾರಕಿಹೊಳಿ ಕೂಡ 50-60 ಶಾಸಕರ ಬೆಂಬಲ ಇದ್ರೂ ಕೂಡ ಸತೀಶ್ ಜಾರಕಿಹೊಳಿ ಪಕ್ಷ ಇವತ್ತು ಪಕ್ಷದೊಳಗಡೆ 50 ಜನ 60 ಜನ ಶಾಸಕರು ಬೆಂಬಲವನ್ನು ಕೊಡ್ಬೋದು. ಆದರೆ ಪಕ್ಷದಿಂದ ಕಾಲು ಹೊರಗಿಡ್ತೀನಿ ಅಂದಾಗ ಸೆಕೆಂಡ್ ಥಿಂಕ್ ಆಗುತ್ತೆ, ಎರಡನೇ ಯೋಚನೆಯನ್ನ ಮಾಡ್ತಾರೆ. ಸೊ ಅವ್ರ ಜೊತೆ ಹೋದ್ರೆ ಈಗಾಗಲೇ ಕಾಂಗ್ರೆಸ್ ಇಂದ ಬಂಡಾಯ ಎದ್ದು JDS ಇಂದ ಬಂಡಾಯ ಹೋದವ್ರ ಸ್ಥಿತಿ BJP ಏನಾಗಿದೆ ಅಂತ ಗೊತ್ತು. ST Somashekar ಕತೆ ಏನಾಗಿದೆ, ರಮೇಶ್ ಜಾರಕಿಹೊಳಿ ಕತೆ ಏನಾಗಿದೆ, ಹಾಗೆ ಅಲ್ಲಿ ಹೋದಂಥವ್ರ ಕತೆ ಏನಾಗಿದೆ ಅಂತ ಎಲ್ಲರೂ ಕಣ್ಣಾರೆ ನೋಡಿದ್ದಾರೆ. ಸೊ ಹಾಗಾಗಿ ಸೆಕೆಂಡ್ ಥಿಂಕ್ ಮಾಡೇ ಮಾಡ್ತಾರೆ. ಹಾಗಾಗಿ ಜಾರಕಿಹೊಳಿ ಹೇಳ್ತಿರೋದು ನಾವು ಪಕ್ಷ ಬಿಟ್ಟು ಹೋಗ್ತೀವಿ ಅನ್ನೋ ವಿಚಾರ ಅಲ್ಲ, ಆದರೆ 50 ಶಾಸಕರಿಗಿಂತ ಹೆಚ್ಚು ಶಾಸಕರ ಬೆಂಬಲ ಇದೆ, ನೀವು ನಮ್ಮನ್ನ KPCC ಅಧ್ಯಕ್ಷರನ್ನಾಗಿ ನೇಮಿಸಲೇಬೇಕು ಅನ್ನೋ ವಿಚಾರವನ್ನು ಮುಂದಿಟ್ಟದಷ್ಟೇ ಅಲ್ಲ, ಈಗ ದೆಹಲಿ ಟೂರ್ ಮಾಡಲಿಕ್ಕೆ, ದೆಹಲಿ ಚಲೋ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಿದ್ದಾರೆ. 6-7 ಜನ ಸಚಿವರು ದೆಹಲಿಗೆ ಹೋಗಿ ತಮ್ಮ ಶಕ್ತಿ ಏನು, ನಾವೇನು ಅನ್ನೋದನ್ನ ಹೈಕಮಾಂಡ್ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಹೋಗ್ತಿದ್ದಾರೆ. ಇದೇನೇ ಆದರೂ ಕೂಡ KPCC ಅಧ್ಯಕ್ಷರ ಬದಲಾವಣೆ ಆದರೂ ಕೂಡ ತಕ್ಷಣ ಜೇನುಗೂಡಿಗೆ ಯಾವ ಹೈಕಮಾಂಡ್ ಯಾವುದೇ ಕಾರಣಕ್ಕೆ ಕೈ ಹಾಕಲ್ಲ. ಏನೇ ಇದ್ರು ಇದು ಮಾರ್ಚ್ ಅಥವಾ ಏಪ್ರಿಲ್, ಮಾರ್ಚ್ ಅಥವಾ ಏಪ್ರಿಲ್ವರೆಗೂ ಕೂಡ ಕೊಂಡೊಯ್ತಾರೆ. ಜೊತೆಗೆ ಏನು ಬಜೆಟ್ನ ಮಂಡಿಸ್ತಾರೆ ಸಿದ್ದರಾಮಯ್ಯ, ಬಜೆಟ್ ಮಂಡನೆಯ ನಂತರ ಈ ಒಂದು ಕೆಲಸಕ್ಕೆ ಚಾಲನೆ ಸಿಗಬಹುದು. ಅಧ್ಯಕ್ಷರ ಬದಲಾವಣೆಗೆ I think high command ಕೈ ಹಾಕ್ಬೋದು. ಅಲ್ಲಿವರೆಗೂ ಕೂಡ ಸೊ ಏನು ಮಾಡುವಂತಿಲ್ಲ. ಬಟ್ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಯಾಕೆಂದ್ರೆ ಒಂದ್ ಕಡೆ DK Shivakumar ಕೂಡ ಇವರು ಅಧ್ಯಕ್ಷರು ಬದಲಾವಣೆ ಮಾಡ್ತೀನಿ ಅಂದ್ರೆ ಮುಖ್ಯಮಂತ್ರಿ ಮಾಡದೆ KPCC ಅಧ್ಯಕ್ಷರ ಬದಲಾವಣೆಗೆ ಕೈ ಹಾಕಿದ್ದೆ ಆದ್ರೆ DK and brothers ಬಂಡಾಯ ಇದ್ರು ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಮಾಡಲಿಲ್ಲ ಅಂದ್ರೆ ಸತೀಶ್ ಜಾರಕಿಹೊಳಿ ಒಂದ್ ವೇಳೆ ಬಂಡಾಯ ಇದ್ರು ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಯಾಕೆಂದ್ರೆ ಕರ್ನಾಟಕದಲ್ಲಿ ಈಗ BJP ಜಾತಕ ಪಕ್ಷಿಯಂತೆ ಕಾಯ್ತಾ ಇದೆ, ಜಾತಕ ಪಕ್ಷಿಯಂತೆ. ಈಗಾಗಲೇ ಅವ್ರ ಬ್ರದರ್ಸ್ ಎಲ್ಲ ಬಿಜೆಪಿಯಲ್ಲಿದ್ದಾರೆ. ಏನು ಸತೀಶ್ ಜಾರಕಿಹೊಳಿ ಇದ್ದಾರೆ, ಜಾರಕಿಹೊಳಿ ಬ್ರದರ್ಸ್ ಎಲ್ಲ ಬಿಜೆಪಿಯಲ್ಲಿದ್ದಾರೆ. ಒಂದ್ ವೇಳೆ 30ರಿಂದ 40 ಶಾಸಕರನ್ನ ಕರ್ಕೊಂಡು ಹೋದ್ರೆ, ಕರ್ಕೊಂಡೋಗಿ ಬಿಜೆಪಿಯ ಮುಖ್ಯಮಂತ್ರಿಯನ್ನ ಅಭ್ಯರ್ಥಿಯನ್ನ ಮಾಡ್ತೀವಿ, ಮುನ್ನೆ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಅಂದ್ರೆ ಹೋದ್ರೂ ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಒಟ್ಟಾರೆ ಈ ಒಂದು ಅವಧಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಸರಿಯಾದ ರೀತಿ ಕ್ರಮವನ್ನ ಕೈಗೊಳ್ಳಿಲ್ಲ ಅಂದ್ರೆ ಕಾಂಗ್ರೆಸ್ ಎರಡು ವಿಭಾಗ ಆಗೋದ್ರಲ್ಲಿ, ಇಬ್ಬಾಗ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅನ್ಸುತ್ತೆ ವೀಕ್ಷಕರೇ. ಇದಕ್ಕೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you.